ನೀನು ಕೇಳ್ಬಿಡ್ತೇ ಅದೇನೆ ಇಲ್ವಾ ಓಕೆ ಓಕೆ ಸರ್ ಒಂದು ಸಿನಿಮಾ ಅನ್ನೋದು ಫಸ್ಟ್ ಸಿನಿಮಾ ಅನ್ನೋದು ಒಬ್ಬ ಕ್ರಿಯೇಟರ್ ಆ್ಯಂಡ್ ದೆನ್ ಪ್ರೊಡ್ಯೂಸರ್ ಒಂದು ಇದನ್ನು ತಿಳ್ಕೊಳ್ಳಿ ಮುಚ್ಚೋಗ್ತಾ ಇದೆ ಎಸ್ ಮುಚ್ಚೋಗ್ತಾ ಇದೆ ಬಿಕಾಸ್ ಆಫ್ ಸಿನಿಮಾಗಳಿಲ್ಲ ಇವಾಗ ಸಿನಿಮಾಗಳು ಮಾಡೋ ರೀತಿ ಬೇರೆ ಆವಾಗ ವರ್ಷಕ್ಕೆ ಮೂರು ಪಿಕ್ಚರ್ ಎರಡು ಪಿಚ್ಚರ್ ಮಾಡ್ತಾ ಸರ್ ಒಪ್ಕೋತೀನಿ ಹೆಂಗೆ ಮಾಡ್ತಿದ್ರು ಗ್ರಾಫಿಕ್ಸ್ ಇತ್ತಾ ಸರ್ ಗ್ರಾಫಿಕ್ಸ್ ಇರಲಿಲ್ಲ ಓಕೆ ಇವಾಗಲೂ ಹಂಗೆ ಮಾಡಕ್ಕೆ ಹೋಗ್ಬಿಟ್ರೆ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಕಾಂಪಿಟೇಷನ್ಗಳು ಬೇರೆ ಲ್ಯಾಂಗ್ವೇಜ್ ಮಾಡ್ತಾರೆ ಮಾಡ್ತಾರ ತಗೊಂಬಲ್ಲಿ ಇಳಿಸ್ಬಿಟ್ರೆ ನಮ್ಮ ಕನ್ನಡ ಸಿನಿಮಾ ಒಂಟೇ ಹೋಗ್ಬಿಡ್ತದೆ ಸೊ ಕಾಂಪಿಟೇಷನ್ ಮೇಲೆ ಸಿನಿಮಾ ಮಾಡಬೇಕಂದ್ರೆ ಕ್ವಾಲಿಟಿ ಮಾಡಬೇಕು ನಾವು ಕ್ವಾಲಿಟಿ ಮಾಡೋಕ್ಕೆ ಟೈಮ್ ಇಡ್ದೆ ಇಡುತ್ತೆ ಮೇಡಮ್ ಒಂದು ಕ್ವಾಲಿಟಿ ಮಾಡೋಕ್ಕಂದ್ರೆ ಟೈಮ್ ಬೇಕೇ ಬೇಕು ಒಂದು ಹಂಗಂದ್ಬಿಟ್ಟು ನೀವು ಹೋಗಿದ್ರು ಅವ್ರಿಗೆ ಮಗ ನೀವೊಂದು ಮೂರು ಪಿಕ್ಚರ್ ಮಾಡೋದು ದರ್ಶನವ್ರಿಗೆ ನೀವು ಎರಡು ಪಿಕ್ಚರ್ ಮಾಡಿ ಅಂತ ಹೇಳೋಕ್ಕಾಗಲ್ಲ ಯಾಕೆಂದರೆ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರೆ ಸ್ಟೋರಿ ಸ್ಕ್ರೀನ್ ಪ್ಲೇ ಸಾಂಗ್ಸ್ ಎಲ್ಲ ಮಾಡಿ ಅವನು ಒಬ್ಬ ಡೈರೆಕ್ಟ್ರು ಇವೆಲ್ಲ ರೆಡಿ ಮಾಡ್ಕೊಂಡು ಶುರು ಮಾಡಿದ್ರೆ ಒನ್ ಇಯರ್ ಬೇಕು ಮೇಡಮ್ ಒಂದು ಸಿನಿಮಾ ತರಬೇಕಂದ್ರೆ ಈಗ ಇವಾಗ ಒಂದು ರಿಲೀಸ್ ಆಗಬೇಕು ಅಂದರೆ ಆಮೇಲೆ ಇಲ್ಲಿ ಏನಾಗಿದೆ ಮೇಡಮ್ ಇರೋರು ದರ್ಶನ್ ಅವರು ಧ್ರುವ ಅವರು ಯಸ್ಸು ಆಮೇಲೆ ಸುದೀಪ್ ಅವರು ಆಮೇಲೆ ಅಣ್ಣ ಶಿವಣ್ಣ ಅಣ್ಣ ಇನ್ನೂ ಇದ್ದಾರೆ ಗಣೇಶ್ ಅವರು ಇದ್ದಾರೆ ಸುಮಾರು ಸುಮಾರು ಜನ ಇನ್ನೂ ಇದ್ದಾರೆ ಸಾರಿ ಹೆಸರಲ್ಲಿ ತಪ್ಪು ತುಲ್ಕ್ರಪ್ಪ ಯಾರೋ ಆಮೇಲೆ ಅವ್ರ ಫ್ಯಾನ್ಗಳು ಬೈಗಿದ್ದು ನನ್ನ ಟ್ರೋಲ್ ಮಾಡ್ತಾರೆ ಗುರುವೆ ಆಯಿತಾ ದಯವಿಟ್ಟು ಸೊ ನಾನು ಹೇಳ್ತಾ ಇರೋದು ಒಂದು ಹಾಂ ಸಾರು ಸಾರಿ ಉಪ್ಪಿ ಇದ್ದಾರೆ ಸೊ ಎಲ್ಲರೂ ಇದ್ದಾರೆ

ಇಲ್ಲ ಇಲ್ಲ ನಾನು ಕನ್ನಡ ಇಂಡಸ್ಟ್ರಿ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷಕ್ಕೆ ಕನ್ನಡ ಇಂಡಸ್ಟ್ರಿ ಯಾಕೆ ಮುಚ್ಚೋತ್ ಹೌದು ಕೆಪಾಸಿಟಿ ಮೇಡಮ್ ಒಬ್ಬ ಒಬ್ಬ ರೈತ ಈ ಉದಾಹರಣೆ ಹೇಳ್ಬಿಡ್ತೀನಿ ಒಬ್ಬ ರೈತ ಬಂದ್ಬಿಟ್ಟು ಯಾವ್ದೋ ಒಂದು ಜಮೀನಲ್ಲಿ ಒಂದು ಹತ್ಕೊಂಡೆ ಜಮೀನಲ್ಲಿ ಅವನು ಉತ್ಬಿಟ್ಟು ಭತ್ತ ಹಾಕ್ಬಿಟ್ಟು ಅವ್ನು ಬರಲಿಲ್ಲ ಅಂದ ತಕ್ಷಣ ಮತ್ತೆ ತಿರ್ಗಿ ಅಲ್ಲಿಗೆ ಹೋಗಲ್ಲ ಮೇಡಮ್ ಅವನು ಏ ಆಗಲ್ಲ ಗುರು ಬರಲ್ಲ ಆಗಲ್ಲ ಅಂತ ಮತ್ತೆ ತಿರ್ಗ ಕಿತ್ ಹಾಕ್ಬಿಟ್ಟು ಹಾಕಿ ಹಾಕ್ತಾನೆ ಹಂಗೆ ಪ್ರತಿಯೊಬ್ಬ ನಿರ್ಮಾಪಕ ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ಪ್ರತಿಯೊಬ್ಬ ಇವನು ಮಾಡಲೇಬೇಕು ಅದನ್ನ ಯಾರೋ ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ಇಲ್ಲ ಗುರು ಮುಚ್ಚೋಯ್ತು ಆಗಲ್ಲ ಹೋಗಲ್ಲ ಅಂದ್ರೆ ತಪ್ಪೋದು